ಸರಿ ಬನ್ನಿರಿ.
ಅಣ್ಣ, ನಿಮ್ಮ ಹೆಸರು, ಅಡ್ರೆಸ್ಸು ಹೇಳಿ.
ನನ್ನ ಹೆಸರು ರಘು ಪಟೇಲ್ ಅಂತ, ಕರಡಿಗೆರೆ.
ಹಾಂ. ಹ್ಞೂ
ನಮ್ಮದು ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಞೂ
ನಾವು ಒಂದು 10 ಜೊತೆ ತಂದಿದ್ದೀವಿ, ಒಂದು 5 ಜೊತೆ ಕೊಟ್ಟಿದ್ದೀವಿ, ಇನ್ನೊಂದು 5 ಜೊತೆ ಅವೆ.
ಹ್ಞೂ ಪರವಾಗಿಲ್ವಾ ಈ ವಾರ?
ವ್ಯಾಪಾರ ಪರವಾಗಿಲ್ಲ.
ಪರವಾಗಿಲ್ಲ.
ಪರವಾಗಿಲ್ಲ, ಈ ವಾರ ಪರವಾಗಿಲ್ಲ.
ಹಾಂ
ಹಾಂ, ಸುಮ್ಮ ಅಂದರೆ ಇನ್ನೂ ವ್ಯಾಪಾರ ನಡೆಯೋದು.
ಹಾಂ.
ಇವು ಬೆಳೆ ಬಿತ್ತವರೆಲ್ಲ ರೈತರು ಸ್ವಲ್ಪ ಇನ್ನೊಂದು ವಾರ ಸ್ವಲ್ಪ ಕೆಲ್ಸಗಳು ಮುಗಿಬೇಕು, ಸ್ವಲ್ಪ ಡೌನ್.
ಡೌನು.
ಹೋದ ವಾರ ಈ ವಾರ ಡೌನ್ ಐತೆ, 2 ವಾರ ಕಳೆದ್ರೆ ಸರಿ ಹೋಯ್ತದೆ.
ಹ್ಞೂ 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 ನಿಮ್ಮ ಅಡ್ರೆಸ್ ಅಲ್ಲ, ನಂಬರು?
ನಂಬರ್ 9972416311.
5 ಜೊತೆ ಇದಾವಾ?
5 ಜೊತೆ ಇನ್ನೂ ಇದ್ದಾವೆ, ಅವು ನನ್ನವೇ, ವಿವೇಕಾನಂದೆ.
ಹಾಂ. ಇವು ಎಷ್ಟು ಜೊತೆ ಹೇಳ್ತಾ ಇದ್ದೀರಾ?
ಇವು 1.85 ಹೇಳ್ತಾ ಇದ್ದೀವಿ.
1.80.
ಹಾಂ, ಅವು ಅಷ್ಟೇ 1.90.
ಇವು?
ಇವು ಅಲ್ಲಾಗಿಲ್ಲ ಇನ್ನು ಕರ.
ಹಾಂ, ಚೆನ್ನಾಗಿ ಒಳ್ಳೆ ಬೆಳವಣಿಗೆ ಇದೆ.
ಹಾಂ, ಒಳ್ಳೆ ಬೆಳವಣಿಗೆ ಐತೆ, ಒಳ್ಳೆ ಜಾತಿ.
ಹಾಂ,
1.90 ಹೇಳ್ತಾ ಇದ್ದೀವಿ.
1.90.
ಹಾಂ, ಅಲ್ಲಾಗಿಲ್ಲ.
ಹ್ಞೂ. ಅಲ್ಲೂ ಅಲ್ಲಾಗಿಲ್ಲ. ಇವು ಇಷ್ಟೆಲ್ಲ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಣ್ಣ?
ಇಷ್ಟೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂದರೆ, ಮನೆ ಹತ್ರ 2 ಆಳು ಮಡಿಕೊಂಡಿದ್ದೀವಿ ಹುಲ್ಲಾಕೋಕ್ಕೆ, ನೀರು ಕುಡ್ಸೋಕ್ಕೆ.
ಹಾಂ ಹಾಂ.
ಮನೆ ಹತ್ರ ಇದ್ದಾಗ ನಾವು ಮಾಡ್ಕೊತೀವಿ, ಹೊರಗಡೆ ತರಕ್ಕೆ ಹೋದಾಗ ಹಳ್ಳೀಲಿ ತಗೋತೀವಿ ನಾವು.
ಇಲ್ಲೇ ತಗಂತೀರಾ ಇಲ್ಲ ಬೇರೆ ಕಡೆ ಹಳ್ಳೀಲಿ ತಗೊಬಂದು?
ಹೊರಗಡೆ ಹಳ್ಳೀಲಿ ರಾಮನಗರ, ಕನಕಪುರ, ಮಾಗಡಿ ಸುತ್ತು ಅಲ್ಲೆಲ್ಲ ಹೋಗ್ತಿರ್ತೀವಿ.
ಹಾಂ ಹಾಂ ಹ್ಞೂ
ಮತ್ತು ಕೆಲಸ ಮಾಡ್ರವ್ ನೋಡಿ ಮನೆ ಹತ್ರ ಒಳ್ಳೆ ತಂದು ರೈತರು ಕೊಟ್ಟಿದ್ದೀವಿ, ಚೆನ್ನಾಗಿ ಗೇಮ್ ಮಾಡೋಕ್ಕೆ ಒಳ್ಳೆ ಒಳ್ಳೆ ಎತ್ಗಳು ತಂದು ಕೊಡ್ತಾಯಿದ್ದೀವಿ.
ಹಾಂ. ಹೌದಾ?
ಹಾಂ, ಆಮೇಲೆ ಕೂಟ ಒಳ್ಳೊಳ್ಳೆ ಕೂಟ ಮಾಡಿಕೊಡ್ತೀವಿ.
ಅಂದರೆ ನೀವು ವಾರ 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 10 ಜೊತೆ ತರ್ತೀರಲ್ಲ,
ಹ್ಞೂ,
ರೈತರು ಯಾವ ರೀತಿ ತಗೊಂಡೋಗ್ತಾರೆ ನಿಮ್ಮ ಹತ್ರ?
ನಮ್ಮ ಹತ್ರ ನಂಬಿಕೆ, ಕೆಲ್ಸಕ್ಕೆ ಹೋದ ಅಂದರೆ ಗ್ಯಾರಂಟಿ ಕೊಡ್ತೀವಿ ನಾವು, ಕೆಲಸಕ್ಕೆಲ್ಲ ಗ್ಯಾರಂಟಿ.
ಅಂದರೆ ಹಾಂ ಹಾಂ
ನಮ್ಮ ಹತ್ರ ಕೆಲ್ಸಕ್ಕೆ ಹೋದರೆ ತಗೊಳ್ಳಿ, ಇಲ್ಲ ಅಂದರೆ ಎಕ್ಸ್ಚೇಂಜು ಐತೆ ನಮ್ಮ ಹತ್ರ.
ಹಾಂ
ಈಗ ಈ ವಾರ ಇವು ಸರಿಯಾಗಿ ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಅವು ಹಿಡ್ಕೊಂಡು ಬೇರೆ ಕೊಡ್ತೀವಿ, ಹಂಗೂ ಮಾಡ್ತೀವಿ.
ಹಾಂ. ಹಂಗೂ ಮಾಡ್ತೀರಾ?
ಪಾಪ ಅವ್ರನ್ನ ಹಾಳು ಮಾಡಲ್ಲ ನಾವು.
ಹಾಂ ಹಾಂ ಹಾಂ.
ಈಗ ವಾಪಸ್ ಹಿಡ್ಕೊಂಡು ನಮ್ಮ ಹತ್ರ ಬೇರೆ ಎತ್ತು ಕೊಡ್ತೀವಿ ಇನ್ನೊಂದು ಜೊತೆ, ಚೆನ್ನಾಗಿ ಕೆಲಸ ಮಾಡಿರೋ.
ಹೌದು. ಹಾಂ.
ಹಾಂ, ನಾನು ಆಲೇ 20 ವರ್ಷದಿಂದ ಮಾಡ್ತಾಯಿರೋದು ದನಿನ ವ್ಯಾಪಾರ.
ಎಷ್ಟು ವರ್ಷದಿಂದ ಈ ಥರ ಮಾಡ್ತಾಯಿದ್ದೀರಿ? 20 ವರ್ಷದಿಂದ.
ನಾನು ಇವಾಗ ನನಗೆ 36 ವರ್ಷ ಏಜು.
ಹಾಂ.
ನಾನು 15-16 ವರ್ಷ ಹುಡುಗನಿಂದನೂ ದನಿನ ವ್ಯಾಪಾರ. ಹಾಂ,
ದನಿನ ವ್ಯಾಪಾರ. ಹ್ಞೂ, ಪರವಾಗಿಲ್ಲ. ಅಂದರೆ ನಿಮ್ಮ ಹತ್ರಕ್ಕೆ ಬರೋರು ಶೋಕಿಗೆ ತಗೊಂಡೋಗ್ತಾರಾ?
ಶೋಕಿಗೆ ತಗೊಂಡೋಗೋರು ಬರ್ತಾರೆ, ಕೆಲಸ ರೈತರು ಗೇಯಕ್ಕೆ ತಗೊಂಡೋಗೋರು ಬರ್ತಾರೆ.
ಹಾಂ
ನಮ್ಮ ಹತ್ರ ಹಾಲಿನ ಹಾಲು ಎಲ್ಲ ಥರನೂ ಇದೆ.
ಹಾಂ.
ನಮ್ದೊಂಥರ ಈ ಹೋಲ್ಸೇಲ್ ಮಾರ್ಕೆಟು ಅಂಗಡಿ ಇದ್ದಂಗೆ.
ಹೊಲ್ಸೆ. ಹೌದೌದು.
ಈಗ ಶೋಕಿ ಮಾಡೋರ್ಗೂ ಕೊಡ್ತೀವಿ, ಗೇಯರ್ಗೂ ಕೊಡ್ತೀವಿ, ಎಲ್ಲ ಥರನೂ ನಮ್ಮ ಹತ್ರ ಸಿಗ್ತದೆ.
ಹಾಂ ಹಾಂ ಹಾಂ.
ಎಲ್ಲ ಥರ. ಈಗ ನಮ್ಮ ಹತ್ರ 10,000ದಿಂದ ಹಿಡಿದು 2 ಲಕ್ಷ 3 ಲಕ್ಷದವರೆಗೂ ದನ ಸಿಗ್ತವೆ ಒಂದು ಜೊತೆ.
10,000ದಿಂದ ಹಿಡ್ದು.
10,000 15,000 ಒಂದು ಕರಿನಿಂದ ಹಿಡಿದು ನಾವು 3 ಲಕ್ಷದವರೆಗೂ ತಗೊಂತೀವಿ, ಮಾರ್ತೀವಿ.
ಹಾಂ, ಹೌದು.
ಹಾಂ
ಹ್ಞೂ. ಅದೇ ಅವತ್ತಿಂದ ನೋಡ್ತಾ ಇದ್ದೀನಿ, ನಿಮ್ಮವು ಜಾಸ್ತಿ ಇರ್ತವೆ.
ಹಾಂ, ಹೌದೌದು. ಈ ಸಂತೆಗೆ ನಮ್ಮವೇ ಎಷ್ಟು, ಇದು ನಮಗಿಂತ ಯಾರು ಎಷ್ಟಾಗಿ ಯಾರೂ ತರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಂ ಹಾಂ
ನಾವೇನು ಹೊಗಳ್ಕೊತಾ ಇಲ್ಲ.
ಹ್ಞೂ.
ನೀವು ಎಲ್ಲಿ ಕೇಳಿದ್ರು
ಅಲ್ಲ, ಒಳ್ಳೆ ಓರಿ, ಜಾತಿ ಓರಿ ಬೇಕಂದರೆ ನಿಮಗೆ ಫೋನ್ ಮಾಡ್ಬೋದಾ?
ಫೋನ್ ಮಾಡ್ಬೋದು.
ಹಾಂ
ಒಳ್ಳೆ ಹೋರಿ ನಾವು ಸೆಲೆಕ್ಷನ್ ಹೋರಿ ತಗೊಂಬರ್ತೀವಿ.
ಅಂದರೆ ಕೊಡಿಸ್ತೀರಾ?
ಅಂದರೆ ನಮ್ಮವು ಕೊಡ್ತೀವಿ, ಹೊರಗಡೆ ಬಂದು ಕೊಡ್ಸಲ್ಲ ಸಂತೆಗೆ. ನಾವು ನಮ್ಮವು ಕೊಡ್ತೀವಿ, ನಮ್ಮ ಒಳ್ಳೆ ಎತ್ತಿದ್ರೆ ಕೊಡ್ತೀವಿ.
ಹಾಂ ಹಾಂ. ಅಂದರೆ ನೀವು ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಈಗ ಜೋಡಗಟ್ಟೆ KG temple ಇಲ್ಲಿ ಎರಡು ಸಂತೆಲಿ ಮಾರಾಟ ಮಾಡ್ತೀವಿ.
ಹಾಂ ಹಾಂ.
ಇನ್ನು ಬಾಕಿ ದಿನ ಎಲ್ಲ ಹಳ್ಳೀಲಿ ಹೊರಗಡೆ ತರಕ್ಕೆ ಹೋಗ್ತೀವಿ, ಹಳ್ಳಿಗೆ ಹೋಗ್ತೀವಿ.
ತರಕ್ಕೆ ಹೋಗ್ತೀರಾ?
ಹಾಂ, ಹಳ್ಳೀಲಿ ತಗೊಂಬತ್ತೀವಿ.
ಹಾಂ ಹಾಂ
ರೈತರ ಮನೆ ಹತ್ರದಿಂದನೇ ಡೈರೆಕ್ಟ್ ಖರೀದಿ ಮಾಡ್ಕೊಂಡು ಸಂತೆಗೆ ತಂದು ಇಳಿಸ್ತೀವಿ.
ಹಾಂ
ನಮ್ಮವೇ ಗಾಡಿಗಳವೆ, ತಗೊಂಬಂದು ಇಳಿಸ್ತೀವಿ.
ಹಾಂ. ಹೌದು. ಹ್ಞೂ. ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಹ್ಞೂ. ಅಂದರೆ ಶೋಕಿ ಅಲ್ಲ.
ಹೌದು, ಇದೊಂಥರ ಪ್ರೀತಿ ಹಳ್ಳಿಕಾರ ಮೇಲೆ ನಮ್ಗೊಂಥರ ಲವ್.
ಹೌದೌದು.
ಹ್ಞೂ, ಆಮೇಲೆ ಮನೆ ಹತ್ರ ಇದ್ರೂ ಅಷ್ಟೇ ನಮಗೆ ಎರಡು ಹೊತ್ತು ಬೂಸ ಇಕ್ಕೋದು, ಹುಲ್ಲು, ನಮಗೆ ಬೇರೆ ಏನು ಕೆಲಸ ಮಾಡೋಕ್ಕೆ ಇಷ್ಟು ಎಷ್ಟು ಬಂದ್ರೂ ಅದು ಬಸವಣ್ಣನ ಸಾಕ ಪ್ರೀತಿ.
ಹ್ಞೂ. ಹಳ್ಳಿ. ಹ್ಞೂ. ಖರ್ಚು ಎಷ್ಟು ಬರುತ್ತಣ್ಣ ಇಷ್ಟೊಂದಲ್ಲಿ? ಹಾಂ ಹೌದು.
ಇದು ದುಡ್ಡು ಮಾಡಬೇಕು ಅಂತ ಮಾಡೋ ಅಂತ ಏನು ಹುಚ್ಚೇನಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದೇನೋ ಅದ್ರ ಮೇಲಿರೋ ಒಂದು ಪ್ರೀತಿ. ಈಗ ಅದ್ರದ್ದು ಅದೇ ತಿನ್ಕೊಳ್ಳಿ ಬಿಡಿ ಅಷ್ಟೇ. ಸಾಕಬೇಕು ಸಾಕಬೇಕು ಬಸವಣ್ಣನ ಅಷ್ಟೇ.
ಹ್ಞೂ ಹ್ಞೂ.
ಅದೊಂದು ಇದು ಕಲೆ.
ಇನ್ನೊಂದು ಸರಿ ಹೇಳ್ಬಿಡಿ ನಂಬರ್.
ಹೇಳಿ.
ಹಾಂ ಹಾಂ ಹಾಂ.
9972416311, Raghu Patel, Karadigere, Turuvekere taluk, Tumakuru district.
ಹ್ಞೂ. ಒಳ್ಳೆ ಹೋರಿ ಬೇಕಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನೀವು 3 ಲಕ್ಷದವರೆಗೂ ಒಳ್ಳೆ ಹೋರಿ ಬೇಕು ಅಂದರೆ ಬನ್ನಿ, ಕೊಡಿಸ್ತೀವಿ.
ಹಾಂ.
ಈಗ ನಮ್ಮ ಸ್ನೇಹಿತರು ಕೇಳ್ರಿ, ಅವ್ರಿಗೆ ಗೊತ್ತು ನಾವು ಒಳ್ಳೆ ಹೋರಿ ಕಟ್ತೀವಿ ಅಂತ. ಬೇಕಾದ್ರೆ ಅವ್ರು ಹೇಳ್ರಿ, ಬನ್ನಿರಿ ನೀವು ಎಂಥ ಹೋರಿ ಕಟ್ತೀವಿ ಏನು ಅಂತ ನೀವು ಹೇಳ್ಬೇಕು.
ಬನ್ನಿ ಅಣ್ಣ, ಒಂದು ನಿಮಿಷ. ಹಾಂ ಹೇಳಿ.
ಜೋಡಗಟ್ಟೆಗೆ ಹೆಂಗೆ ಇವ್ರ ವ್ಯಾಪಾರ
ಇವರು ಜೋಡಗಟ್ಟಿಗೆ ನಂಬರ್ 1 ಜಾತ್ರೆಲೇ.
ಹಾಂ ಹೌದು.
ಇವ್ರ ಥರ ಯಾರು ಕಟ್ಟಲ್ಲ.
ಹಾಂ.
ಹೇಳಿ.
ಇವರು ಮುಂದೆ ಸಣ್ಣ ಹುಡುಗರು,
ಅದಕ್ಕೆ
ಹ್ಞೂ ಹ್ಞೂ.
ಇವಾಗ ಬೆಳೆದ್ರು. 100 ಜೊತೆ ದನ ಕಟ್ತಾರೆ ಒಂದು ವಾರದಲ್ಲಿ.
100.
100 ಜೊತೆ
ಹಾಂ
ಸೀಸನಲ್ಲಿ ಬಂದರೂ ಕಟ್ತೀವಿ.
ಸೀಸನಲ್ಲೇ 100 ಜೊತೆ ಜಾತ್ರೆಗೆಲ್ಲ ಕಟ್ತಾರೆ.
ಹಾಂ.
ಇವಾಗಲೂ 50-40 ಜೊತೆ ಈಗಲೂ ಯಾವ ಈಗಲೂ ಈಗ 2 ವಾರದಿಂದ ಒಂದು ಈಗಲೂ 30 ಜೊತೆ ಅವು 2
ಈಗ 2 ವಾರದಿಂದ ಡೌನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ವಾರದಿಂದ ಡೌನ್ ಮಾಡ್ಯಾರೆ. ಇವರು 3 ಲಕ್ಷ, 4 ಲಕ್ಷ, 5 ಲಕ್ಷ ತಕಲು ದನ ತಗೋ.
ಹ್ಞೂ.
10,000ದಿಂದ ಒಂದು ಕರನ್ನು ತಗೋತೀವಿ, ದೊಡ್ಡ
ಹಾಂ
ಅವು ಸುಳಿ ಅಂತಾನೆ ಅವೇನು ಬೇಜಾರು ಮಾಡ್ಕೊಳ್ಳಲ್ಲ ಅವರು.
ವ್ಯಾಪಾರ ಅಂತಾನೆ ಏನಲ್ಲ. ಹಾಂ,
ಹಾಂ
ಅವನು ಬಂದು ಕರ್ಕಸ್ತಾರೆ ಕಸಾಯ ಖಾನಿಗೆ, ಅವ್ರು
ಹಾಂ
ಮಹಾರಾಷ್ಟ್ರದವ್ರಿಗೆ ಕೊಡಲ್ಲ,
ಕೊಡಕ್ಕೆ ಬಿಡಲ್ಲ. ಅವ್ರು
ಹಾಂ ಹಾಂ
ಮಹಾರಾಷ್ಟ್ರದವ್ರಿಗೆ ಕೊಡ್ತೀವಿ,
ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ
ಹಾಂ.
ಮಹಾರಾಷ್ಟ್ರದವ್ರಿಗೆ ರೈತರಿಗೆ ಕೊಡ್ತೀವಿ.
ಕಸಾಯಖಾನೆ ಅಂತ ಅವ್ರಿಗೆ ಅಲ್ಲಿಗೆ ಹೋಗಕ್ಕೆ ಬಿಡಲ್ಲ ಅವರು.
ಸಾಬ್ರಿ ಕೊಡಲ್ಲ.
ಸುಳಿದ್ರೂ ಸಾಬ್ರಿ ಕೊಡಲ್ಲ, ಇವ್ರು ಕೊಟ್ಟು ಇದು ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ. ಅಂದರೆ ಇವರವೇ ಎಷ್ಟು ವಾರ ವಾರ ನೋಡಿದ್ರು ಇವರವೇ.
ಹಾಂ, ವಾರ ವಾರ ಎಷ್ಟು ನೋಡಿ ಎಲ್ಲ ತುಂಬ ಇದೆ. ಇಲ್ಲಿ ಯಾರು ಕಟ್ಟಕ್ಕೆ ಬಿಡಲ್ಲ ಇವರು ದನ.
ಹಾಂ.
ಇದು ಇವ್ರದೇ ಫುಲ್ ಮಾಡ್ಕೊಂಡಿರೋದು, ಇವ್ರದೇ
ಫುಲ್ ದಾವಣಿ ನಮ್ಮದೇ ಇದು.
ಹ್ಞೂ.
ನಾವೇ 300 ಲೋಡ್ ಮಣ್ಣು ಹೊಡ್ಸಿ ದಾವಣಿ ಮಾಡಿರೋದು.
ಎಲ್ಲ ಮಾಡ್ಕೊಂಡಿರೋದು ಇವ್ರೆ.
ಈಗ 10 ವರ್ಷದಲ್ಲೇ
ಹೌದಾ?
ಹಾಂ, ಇದು ಯಾಕೆ ಇವ್ರು ಮಾಡ್ಕೊಂಡಿರೋದು
ಹಾಂ
ನೋಡಿ, ಇಲ್ಲೆಲ್ಲೂ ಸಂತೆಲಿ ಯಾರು ಓಡಿಸಿಲ್ಲ.
ಅಲ್ಲಿಂದ ಹಿಡಿದು ಯಾರು ಕಟ್ಸಲ್ಲ
ಹಾಂ ಹಾಂ
ಇದಿಷ್ಟು ಅಗಳ ಇಲ್ಲಿಂದ ಫುಲ್ಲು 10 ವರ್ಷದ ಹಿಂದೆ ಓಡಿಸಿರೋದು ನಾವು.
ಇವರು. ದುಡ್ಡು ಎಲ್ಲರೂ ದುಡ್ಡು ಮಾಡೋರು, ಇವ್ರು ದುಡ್ಡು ಮಾಡೋದ ಇಲ್ಲ,
ಹಾಂ.
ಹೆಸರು
ಹ್ಞೂ ಹ್ಞೂ ಹ್ಞೂ
ಈ ಹೆಸರು ಮಾಡೋಕ್ಕೆ ಇವರಷ್ಟೇ. ಇವ್ರದ್ದೇನು ಇವ್ರ ಅಪ್ಪಾರ ಇವ್ರ ಅಜ್ಜರು ಮಾಡಿ ಮಡಿಗವ್ರೆ. ಇವ್ರಿಗೇನೆ ಇವ್ರೊಂದು ಹೆಸರು ಕ್ರೇಜಿಗೆ ಮಾಡ್ತಾರೆ ಇವರು.
ಹ್ಞೂ ಹ್ಞೂ
ಇವ್ರೇನು ದುಡ್ಡು ಮಾಡಬೇಕು, ನಾವು ಇದು ಮಾಡ್ಬೇಕು ಅನ್ನೋ
ಏಯ್
ಹ್ಞೂ.
ಬಸವಣ್ಣ ಮೆರೆಸ್ಬೇಕು ಅವ್ರದ್ದೊಂದು ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಇವ್ರದ್ದು ಏನು ದುಡ್ಡು
ಅದೇ ಕರೆಕ್ಟ್.
ನಮ್ಮ ಕೈಲಿ ತಗೊಂಡೋದವೆಲ್ಲ ಒಳ್ಳೊಳ್ಳೆ ದೊಡ್ಡ ಬೆಲೆಗೆ ಹೋಗವೆ.
ಮಾಡಬೇಕು ಅಂತೆಲ್ಲ ಒಂದು ಕಾಲ ಇಲ್ಲ ಮಾಡ್ಯಾರೆ ಅವ್ರು.
ಹ್ಞೂ
ನಾವು ಸಾಕಷ್ಟು ಸ್ನೇಹಿತರು
ಹಾಂ,
ಹ್ಞೂ.
ಅಪಾರ.
ಇವರು ನಮ್ಗೊಂಥರ ಗುರುಗಳಿದ್ದಂಗೆ, ನಾವು ಚಿಕ್ಕ ಹುಡುಗರು.
ನಾವೇ ಗುರು, ಇವ್ರಿಗೆ ಶಿಷ್ಯ ಇವರು.
ಹಾಂ ಹೌದು.
ಇಷ್ಟಿಂದ ಹಿಡಿದು ಅಷ್ಟುವರೆಗೂ ಇದ್ದರು.
ಹಾಂ. ಹ್ಞೂ
ಈಗ ಪ್ರತಿಯೊಂದು ಇವ್ರು ನೋಡಿ, ಯಾಕೆ ಇಲ್ಲಿಲ್ಲ ಬಿಡಿ, ಇಲ್ಲಿಲ್ಲ, ಯಾರೂ ಇಲ್ಲ.
ಹ್ಞೂ ಹ್ಞೂ.
ಇವ್ರನ್ನ ಜೋಡ್ಗಟ್ಟಲೆ ಇಲ್ಲ.
ಜೋಡಗಟ್ಟೆ ಇದರಲ್ಲೇ. ಹಾಂ.
ಇವ್ರು ಮಗಲು ಮಾಡೋರು. ಇವ್ರು ಅದು 10 ಲಕ್ಷ ಅದು ಹಿಡ್ಕೊಂಬತ್ತಾರೆ, 1 ಲಕ್ಷ ಓಲಿ ಬೇಕಾದ್ರೆ ಹಿಡ್ಕೊಂಬಂದು ಮಾರಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ತಗೋಬೇಕು ಅಂತ ತಗೋದೇ ಬಿಡ್ತಾರೆ ದೇಶದಲ್ಲಿ.
ತಗೋಬೇಕು ಅಂದ್ರೆ ತಗೊಂಬಿಡ್ತೀವಿ ಹಂಗೆ.
ಹಾಂ.
ಆ ಥರ ಒಳ್ಳೆತನ ಐತಿ.
ಹ್ಞೂ ಹ್ಞೂ.
ಯಾವ ಹ್ಯಾಬಿಟ್ ಅಂತೂ ಕೇಳಲೇಬೇಡಿ. ಸಿಗರೇಟು ಎಣ್ಣೆ ಎಂಥದ್ದು ಗೊತ್ತೇ
ಏನು ಹ್ಯಾಬಿಟು ಇಲ್ಲ ಅವ್ರಿಗೆ.
ಯಾವುದು ಹ್ಯಾಬಿಟ್ಸ್ ಇಲ್ಲ,
ಇಲ್ಲ, ಅವ್ರ ಜೀವನದಲ್ಲೇ ಕಚ್ಚಿಲ್ಲ.
ಹಾಂ ಹಾಂ. ನಿಜನಾ?
ಏ ಖಂಡಿತ ಬೇಕು.
ಹಾಂ ಹಾಂ.
ಯಾರು ಇಲ್ಲಿಂದ ಎಲ್ಲಿಗಾರ ಕೇಳಿ ಒಂದು ಇವತ್ತು.
ಯಾರನ್ನಾರ ಕೇಳ್ರಿ ಸಂತೆಲಿ
ಅಂದರೆ ನೀವು ಒಳ್ಳೆ ದುಡ್ಡು ಮಾಡ್ತೀರಾ, ಹಾಂ, ಅವೆಲ್ಲ ಇರ್ತವೆ.
ಹ್ಞೂ
ಆದರೆ ನಿಮಗಿಲ್ಲ ಅಂದರೆ ಗ್ರೇಟು.
ಇಲ್ಲ, ಈ ಗ್ಲಾಸ್ ಅನ್ನೋದೇನು ಅಂತ ಗೊತ್ತಿಲ್ಲ, ಇದು
ಹ್ಞೂ
ಊಟ ಉಣ್ಣೋದು ಪಕ್ಕ ಇನ್ನು ಯಾವೊಂದು ಬೀಡಿ
ಕಚ್ಚಿಲ್ಲ. ಊಟ ಮಾತ್ರ
ಹಾಂ,
ಸೇದೋದು ಇಲ್ಲ.
4 ಮಟನ್ ತಿಂತಾರೆ, 4 ಪ್ಲೇಟ್, ಒಂದೊಂದು ಪ್ಲೇಟ್ ತಿನ್ನಲ್ಲ,
ಮಟನ್ ಊಟ ಬೇಕು.
ಊಟ ಊಟ ಮಾಡ್ಬೇಕು ಬಿಡ್ರಿ.
ಊಟ ತಿಂತಾರೆ.
ಹ್ಞೂ ಹ್ಞೂ
ಊಟ ಕಣ್ ತುಂಬ ನಿದ್ದೆ. ಹಾಂ, ಸ್ವಲ್ಪ ಕೊಬ್ಬರಿನೂ
ಹ್ಞೂ. ಸರಿ ಅಣ್ಣ, ಆಯಿತು,
ಸರಿ ಆಯ್ತು, ನಮಸ್ಕಾರ.
ಸುಲಿತಾರೆ, ಅದಕ್ಕೇನು ಬೇಜಾರಿಲ್ಲ ಅವರು.
ನಮಸ್ಕಾರ.
ಆಯ್ತು ಸರ್, ನಮಸ್ತೆ ಸರ್.
ಈಗ ಬೇರೆ
ಇರೋದು ಹೇಳ್ತಾವ್ರೆ.
ಇಲ್ಲ, ಅವ್ರದ್ದೇನಿಲ್ಲ,
ಬೇರೆ
ಬೇರೆ ಏಕ
ಇವೆಲ್ಲ ಇವರವಯ್ಯ,
ಏಕ ಇವರವಯ್ಯ
ಹಾಂ,
ನೋಡ್ರಿ ಸಮಯನ.
ಏಕ.
ತೋರಿಸ್ತೀನಿ, ವೀಡಿಯೋ ಮಾಡ್ಕೊಂತೀನಿ,
ಇವೆಲ್ಲ ಹಿಂಗೆ ಹಿಂಗೆ
ಆಯ್ತು ಆಯ್ತು ಸರ್.
ಬನ್ನಿ ಅಣ್ಣ.
ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು
ಹೋಗ್ತೀನಿ, ಯಾಕೆ ಹೇಳಿ ವ್ಯಾಪಾರ ಇಲ್ಲ ಎಲ್ಲ.
ಅಣ್ಣ 1.30 ಎಬ್ಸನ.
ಹಾಂ, ಎಬ್ಬರ್ಸಿ.
ಆಯ್ 1.30.
1.30. ಅಲ್ಲೂ
ಅಲ್ಲೂ ನಾಲ್ಕು ನಾಲ್ಕಲ್ಲು.
4 4 ಅಲ್ಲು. ಇದೇನಿದು ಗಾಯ?
ಇದು ಬೊಬ್ಬೆ ರೋಗ ಅಂತ ಬರ್ತದಲ್ಲ, ಆಗಿ ವಾಸಿ ಆಗೈತೆ.
ಹಾಂ ಹಾಂ, ಅವಾಗ ಬಂದಿರೋದು, ವಾಸಿ ಆಗಿದೆ.
ಹಾಂ, ಬಂದು ವಾಸಿ ಆಗೈತೆ. ಹ್ಞೂ
ಹಾಂ, ಇವು
ಇವು 85.
85. ಅಲ್ಲೂ ಎರಡೆರಡು ಅಲ್ಲು.
ಅಲ್ಲೂ ಎರಡಲ್ಲು. ಹ್ಞೂ ಇವರು ಅವರ ಎಲ್ಲ ಇವೆಲ್ಲ ನಾವು ಅವ್ರ ಜೊತೆ ಇರ್ತೀವಿ.
ಎಲ್ಲ ಅವರು. ನೀವು ಅವ್ರ ಜೊತೆ ಇರೋದಾ? ಅವ್ರ ಜೊತೆ ಇರೋದು.
ಹಾಂ ಹಾಂ ಹೌದು ಹೌದು.
ಇವು ಅಲ್ಲೂ
ಅಲ್ಲೂ ನಾಲ್ಕು ನಾಲ್ಕಲ್ಲೇ ನಾವು ತಾನೇ ಹೋಗ್ತಾನೆ ಯಾವಂತ ನೋಡೋದು, ಈಗ ಎಷ್ಟು ಜೊತೆ ಯಾವಂತ ಎರಡಲ್ಲು.
ತೋರ್ಸಿ. ಹಾಂ, ಅದೇ ಎರಡಲ್ಲು.
ಹಾಂ, ನಾವು ತಾನೆ ಹ್ಞೂ ಯಾವಂತ ನೋಡೋದು.
ಹ್ಞೂ, ಎರಡು ಎರಡಲ್ಲು. ಹ್ಞೂ
ಆಮೇಲೆ ಇವೇ ಅವರವೇ, ಇವ್ರು ಇಲ್ಲಿ 120 ಅವೆಲ್ಲ ಅವರವೇ.
ಹಾಂ ಹಾಂ ಹಾಂ. ಇವು ಎಷ್ಟು ಬೆಲೆ?
ಇವು ಒಂದು 95 ಹಾಕಿ.
95.
ಹ್ಞೂ ಆಮೇಲೆ ಅವು ಅವು ಅವರೇ, ಅವು ಇವೆಲ್ಲ ಅವರವೇ.
ಬನ್ನಿ. ಯಾವುವು? ಹಾಂ, ಇವನಾ?
ಹ್ಞೂ, ಇವೆಲ್ಲ ಅವರವೇ.
ಇವು 120.
ಹ್ಞೂ, ಇವು ಕೋಟಿ ಇಲ್ದರೆ ಬಿಟ್ಟವ್ರೆ,
ಹ್ಞೂ ಹ್ಞೂ.
ಕೋಟಿ ಇಲ್ದರೆ ಬಿಟ್ಟರೆ ಇವು
ಬರ್ತೀವಿ, ಏನು ಹೆದರ್ಬೇಡಿ, ಹೆದರ್ಬೇಡಿ, ಬರ್ತೀವಿ ಬಿಡ್ರಿ. ಯಾಕೆ ಏನು ಮಾಡ್ತೀವಿ?
95.
95.
ಹ್ಞೂ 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 ಇದಕ್ಕೆ ಕೂಟ ಸಿಕ್ಕಿಲ್ಲ.
ಅಲ್ಲಿ ಹಾಕಿಲ್ಲ. ಹ್ಞೂ ಹಾಂ. ಒಂಟಿ ಬೇಕಾದ ತಗೊಂಡೋಗು, ಈ ಜೊತೆಗೆ ಹಾಕ್ತಾರೆ.
ಹ್ಞೂ ಹ್ಞೂ ಜೊತೆಗೆ ಹಾಕ್ತಾರೆ. ಅಲ್ಲೇ ಗಂಟೆ ಕಾಯ್ಬೇಕು. ಒಂಟಿ ಕೊಟ್ಟರು ಒಂಟಿ ಹೋಯ್ತವೆ ಹಂಗೆ.
ಹಾಂ, ಚೆನ್ನಾಗೈತೆ ಹೋರಿ.
ಹ್ಞೂ
ಇದು ಒಂಟಿ.
ಹ್ಞೂ ಇದು ಒಂಟಿ, ಇದು ಒಂಟಿನೇ.
ಹ್ಞೂ. ಇವು ಕೊಟ್ಟೈತೆ.
ಅವು ಕೊಟ್ಟೈತೆ. ಹ್ಞೂ ಅವು 65 ಕೊಟ್ಟೈತೆ.
ಎಷ್ಟಕ್ಕಾದವು? ಅಷ್ಟೇನಾ?
ಹ್ಞೂ ಅದುವೇ
ಇದು ಹ್ಞೂ ಮಾಮೂಲಿ ಅಷ್ಟೇ.
ಅವ್ರ ಜೊತೆ ಅವನ ಜೊತೆ ಇದೊಂದು ಒಂಟಿ.
ಅದೊಂದು ಜೊತೆ. ಹ್ಞೂ.
ಆಮೇಲೆ ಅವುವೇ. ಇದಕ್ಕೆ ಕೂಟ ಸಿಕ್ಕಿಲ್ಲ.
ಇದು ಕೂಟ ಸಿಕ್ಕಿಲ್ಲ.
ಹ್ಞೂ ಇವುವೇ.
ಈ ಕೊಂಬು ರೆಡಿ ಮಾಡವ್ರಿ ಈಗ.
ಹ್ಞೂ ಇದು ಕಟ್ಸು ಹೊಸ.
ಹಾಂ, ಹಸುನಾ ಇವು?
ಹ್ಞೂ 75.
ಹೋರಿ ಕಣ್ಣ ಕಾಣ.
ಹಾಂ, ಹೊಸ ನಾವು ಒಂದು ಲಾಸ್ಟ್ ನಮ್ಮವರು ಆಮೇಲೆ ಇಟ್ಕೊಂಡು ಹೋಗ್ಯಾರ 75 ಅಲ್ಲಿ ಇಟ್ಕೊಂಡು ಹೋಗಿರೋ ಸಿಗ ತಗೊಂಡೋಗ್ಯಾರ.
ಹ್ಞೂ ಹ್ಞೂ. 75? ಹ್ಞೂ ಹಾಂ ಹಾಂ.
ಏನು ತಿಮ್ಮಸ ಇದು ಬೆಲೆ?
ಎಷ್ಟು ದಿನದವಣ? ಎಷ್ಟು ದಿನದವು?
ಇವೇನು ಒಂದು ವರ್ಷದ ಮೇಲೆ 3-4 ತಿಂಗಳು ಆಯ್ತು.
1.5 ವರ್ಷ ಅಂದ್ಕೊಳ್ಳಿ.
1.5 ವರ್ಷ.
ಇನ್ನೂ ಅಲ್ಲಾಕಕ್ಕೆ ಎಷ್ಟು ದಿನ ಬೇಕು?
ಅಲ್ಲಾಗಲ್ಲ.
1.5 ವರ್ಷ ಆಗಿಲ್ಲ ಅಣ್ಣ, 2 ವರ್ಷ 2.5 ವರ್ಷದಲ್ಲಿ ಆಗುತ್ತೆ.
ಹಾಂ ಹ್ಞೂ.
ಹಾಂ, ಅಲ್ಲಾಗಿಲ್ಲ, ಎಲ್ಲೂ ಆಗಿ
ಎಷ್ಟು ಹೇಳ್ತಾ ಇದ್ದೀರಾ?
1.37.
ನಿಮ್ಮವ ಇವು?
ಇಲ್ಲ ಇಲ್ಲ, ಅವರೇ
ಅವರವಯ್ಯ.
ಹ್ಞೂ,
ಅವರೇ.
ಸರಿ ಅಣ್ಣ, ಆಯ್ತು ಅಷ್ಟೇ ಅಲ್ವಾ? ಹ್ಞೂ.
ಹಿಂಗೆ ಹಿಡ್ಕಮ್ಮ.
ಇದೇನು ಒಳ್ಳೆ ಸ್ಪೀಡಾಗೈತೆ.
ಹಾಂ, ಸ್ಪೀಡು.
ಹ್ಞೂ ಹ್ಞೂ.
ಇದು ರೈಸ್ ಹಳ್ಳಿಕಾರ್.
ಸ್ಪೀಡ್ ಹಳ್ಳಿಕಾರ್. ಹ್ಞೂ. ಎಷ್ಟು ದಿನದ ಅಣ್ಣ ಇವು?
ಇದು 4-5 ತಿಂಗಳು.
4-5 ತಿಂಗಳು.
ಹ್ಞೂ, ಅಷ್ಟೇ.
ಹ್ಞೂ. ಏನು ಒಂಟಿನಾ?
ಇದು ಒಂಟಿನೇ.
ಹ್ಞೂ.
ಈಗ ಕೊಂಡೋಗಿ ಇನ್ನು ವ್ಯಾಪಾರ ಮಾಡೋದು ತಗೊಂಡು
ಕೂಟಕ್ಕೆ ಹಾಕ್ತೀರಿ? ಹ್ಞೂ ಹ್ಞೂ. ತಗೊಂಡಿದ್ದೀರಾ ಇಲ್ಲ ಕೊಡ್ತೀರಾ?
ತಗೊಂಡಿದ್ದೀವಿ 18,000
ತಗೊಂಡು ಎಷ್ಟಕ್ಕೆ ತಗೊಂಡ್ರಿ? 18,000. ಹ್ಞೂ. ಜೊತೆಗೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಜೊತೆಗೆ. ಹಾಂ,
ತೋರಿಸಿ ಅಲ್ಲೂ.
ಇನ್ನು ಕರ 4 ತಿಂಗಳು, 4-5 ತಿಂಗಳು ಕರ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ. ಸರಿ. ಇವ್ಯಾರವು?
ಅವು ಅವರವೇ. ಅವು 56,000 ತಗೊಂಡವ್ರು.
56,000ಕ್ಕೆ ತಗೊಂಡಿರೋದು.
ಹ್ಞೂ, ಹೌದು.
ಯಾವ ಊರಿನವ್ರು ನೀವು?
ಚಂದ್ರಪಟ್ಟಣ ಅವರು.
ಚನ್ನರಾಯಪಟ್ಟಣ.
ಹೇಳ.
ನಿಮ್ಮವೇನಾ ಇವು?
ಇಲ್ಲ, ಅವರವು.
ಅಲ್ಲ, ನಿಮ್ಮ ಹತ್ರ ತಗೊಂಡವ್ರಾ?
ಹಾಂ, ತಗೊಂಡವ್ರು.
ಹೌದು.
ಹಾಂ,
ಹ್ಞೂ. ಎಷ್ಟಕ್ಕೆ ತಗೊಂಡ್ರಿ?
56.
ಹಾಂ. ಓರಿನ ಹಸುನಾ?
ಓರಿ ಓರಿ.
ಓರಿ. ಕೆಲಸ ಮಾಡವಾ?
ಹಾಂ, ಕೆಲಸ ಮಾಡ್ರಿ.
ಕೆಲಸ ಮಾಡೋರು. ಇವಾಗ ಊರಿಗೆ ತಗೊಂಡೋಗ್ತೀರಾ?
ಹಾಂ, ಮಾರಕ್ಕೆ.
ಮೇಯ್ಸಕ್ಕ ಮಾರಕ್ಕ? ಮಾರಕ್ಕೆ. ಆಯ್ತು. ಹಾಸನ್ ಡಿಸ್ಟಿಕ್ ಅಲ್ವಾ ನಿಮ್ಮದು?
ಹಾಂ ಹಾಂ, ಹಾಸನ, ಚನ್ನರಾಯಪಟ್ಟಣ, ಹಾಸನ.
ಚನ್ನರಾಯಪಟ್ಟಣ. ಹ್ಞೂ. ನಂಬರ್ ಹೇಳ್ರಿ, ಯಾರನ್ನು ಕೇಳಿರ ಆಯ್ತು.
ನಂಬರ್ ಹೇಳ.
99.
ಮಾರ್ತೀರಲ್ವಾ?
ಹಾಂ,
ಹಾಂ, ಹೇಳಿ.
ಹಾಂ, ಮಾರ್ತಾರೆ.
99 45 20 91 77.
ಹಾಂ ಹಾಂ ಹ್ಞೂ ಹ್ಞೂ. 7 7.
ಹ್ಞೂ, ಕೃಷ್ಣೇಗೌಡ.
ನಿಮ್ಮ ಹೆಸರು? ಕೃಷ್ಣಗೌಡ.
ಹ್ಞೂ.
ಸರಿ.